Hello ಗೆಳೆಯರೇ, ಸ್ವಾಗತ ಬಿ ಎಂ ಬಿ ನಾಲೆಜ್ನಲ್ಲಿ. ವೀಕ್ಷಕರೇ, ಹಲವಾರು ಸಿನಿಮಾಗಳನ್ನು ಮಾಡಿ ಕರ್ನಾಟಕದಲ್ಲಿ ಸೈ ಎನಿಸಿಕೊಂಡ ನಟ ಹಾಗೂ ಬಹಳಷ್ಟು ಫ್ಯಾನ್ಸ್ ಹೊಂದಿರುವ ನಟ ಚಾಲೆಂಜಿಂಗ್ ಸ್ಟಾರ್ darshan ಇದೀಗ ಬಹಳಷ್ಟು ಕಾಂಟ್ರವರ್ಸಿಯಲ್ಲಿ ಕಾಣಲು ಶುರು ಮಾಡಿದ್ದಾರೆ. ಆದರೆ ಈಗ ಒಂದು ಸುದ್ದಿಯ ಪ್ರಕಾರ ಸ್ವಲ್ಪ ದೊಡ್ಡ ಪ್ರಾಬ್ಲಮ್ಗಳಲ್ಲಿ ಸಿಲುಕಿಕೊಂಡಿರುವ ಹಾಗೆ ಕಾಣುತ್ತಿದೆ. ವೀಕ್ಷಕರೇ, ಸ್ಯಾಂಡಲ್ವುಡ್ ಸ್ಟಾರ್ ನಟ darshan ಕೊಲೆ ಪ್ರಕರಣದಲ್ಲಿ ಅಂದರೆ ಮರ್ಡರ್ ಕೇಸ್ನಲ್ಲಿ ಇದೀಗ ಪೊಲೀಸರ ಅತಿಥಿಯಾಗಿದ್ದು, ನಟಿ Pavitra Goudaಗೆ ಅಶ್ಲೀಲ ಸಂದೇಶ ಅಂದರೆ ಡರ್ಟಿ ಮೆಸೇಜಸ್ ಕಳುಹಿಸಿದ ಕಾರಣ ರೇಣುಕಾಸ್ವಾಮಿಯ ಹತ್ಯೆಯಲ್ಲಿ darshan ಕೈವಾಡವಿದೆ ಎಂಬ ಆರೋಪ ಕೇಳಿಬಂದಿದೆ. ಈ ಸುದ್ದಿಯು ಸೋಷಿಯಲ್ ಮೀಡಿಯಾದಲ್ಲಿ ಹಾಗೂ ಟಿವಿ ಚಾನೆಲ್ಗಳಲ್ಲಿ ಹರಿದಾಡುತ್ತಿದ್ದು, ಎಲ್ಲರ ಗಮನ ಸೆಳೆದಂತೆ darshan ಅವರ ತನಿಖೆ ಕೂಡ ನಡೆಯುತ್ತಿದೆ. ಅದರಲ್ಲಿ ಬಂದ ಸುದ್ದಿಯ ಪ್ರಕಾರ darshan ಅವರಿಗೆ ಇಕ್ಕಟ್ಟಿನಲ್ಲಿ ಸಿಲುಕುವ ಹಾಗೆ ಮಾಡಿದೆ. darshan ಸೂಚನೆ ಕೊಟ್ಟಿದ್ದಕ್ಕೆ ಹಲ್ಲೆ ಮಾಡಿದ್ದೆವು ಎಂದು ಬಂಧಿತ ಆರೋಪಿಗಳಲ್ಲಿ ಒಬ್ಬರು ತಪ್ಪೊಪ್ಪಿಕೊಂಡಿರುವ ಕಾರಣಕ್ಕೆ darshan ಅವರನ್ನು ಪೊಲೀಸರು ಬಂಧಿಸಿದ್ದಾರೆ. ಇದಲ್ಲದೆ ಒಳಸಂಚು ನಡೆಸಿದ ಆರೋಪದ ಮೇಲೆ Pavitra Goudaಳನ್ನು ಕೂಡ
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ವಶಕ್ಕೆ ಪಡೆದಿರುವ ಪೊಲೀಸರು ಇಬ್ಬರನ್ನು ಬೆಂಗಳೂರಿನ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮುಂದೆ ಹಾಜರುಪಡಿಸಿದ್ದಾರೆ. ಇನ್ನು ಈ ಪ್ರಕರಣ ವೈರಲ್ ಆಗುತ್ತಿದ್ದಂತೆ darshan ಬಗ್ಗೆ ಮಾತನಾಡಿದ ಜಿಮ್ ರವಿ ಏನು ಹೇಳಿದ್ದಾರೆ ಅಂತ ನೋಡೋಣ. ಹಾಗೂ ಅವರ ಮಾತುಗಳು darshan ಅವರ ಬಗ್ಗೆ ಹೇಗಿದ್ದವು ಅಂತ ಹೇಳ್ತೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. darshan ಹಾಗೂ ರವಿ ಮೊದಲಿನಿಂದಲೂ ಆಪ್ತರು. ಹಾಗೂ ಈ ಸುದ್ದಿ ಕೇಳಿ darshan ಬಗ್ಗೆ ರವಿ ಏನು ಹೇಳಿದ್ದಾರೆ ಅಂದರೆ, ನಾವು darshan ಮಾಡಿರುವ ಒಳ್ಳೆಯ ಕೆಲಸಗಳನ್ನು ನೋಡಿದ್ದೀವಿ, ಸಮಾಜಮುಖಿ ಕಾರ್ಯಗಳನ್ನು ಸಹ ಮಾಡಿದ್ದಾರೆ. ಮೊದಲಿಗೆ ನಾವು ಕೊಲೆಯಾಗಿರುವ ರೇಣುಕಾಸ್ವಾಮಿಯವರ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು. ನಾನು darshan ಅವರನ್ನು ಸ್ನೇಹಿತನಾಗಿ ಭೇಟಿ ಮಾಡಲು ಬಂದಿದ್ದೀನಿ. ವಿಚಾರಣೆ ಮಾಡುತ್ತಿರುವ ಕಾರಣಕ್ಕೆ ಭೇಟಿಗೆ ಅವಕಾಶ ಸಿಗಲಿಲ್ಲ ಎಂದರು. ತನಿಖೆಯಿಂದ ನಿಜ ಸತ್ಯ ಏನೆಂದು ಹೊರಬರಬೇಕಿದೆ. ಸಾಧ್ಯವಾದರೆ ನಾನು ಮೃತಪಟ್ಟ ರೇಣುಕಾಸ್ವಾಮಿ ನಿವಾಸಕ್ಕೆ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳುವ ಪ್ರಯತ್ನ ಮಾಡುತ್ತೇನೆ. ತನಿಖೆ ಮುಖಾಂತರ ಎಲ್ಲವೂ ಸ್ಪಷ್ಟವಾಗಿ ತಿಳಿಯಲಿದೆ. ಅಲ್ಲಿಯವರೆಗೆ ಕಾದು ನೋಡೋಣ. ಸುಖ ಸುಮ್ಮನೆ ಊಹಾಪೋಹ ಅಂದರೆ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಬೇಡಿ ಎಂದು ಜಿಮ್ ರವಿ ಹೇಳಿದ್ದಾರೆ. ವೀಕ್ಷಕರೇ, darshan ಅವರು ಈ ಬಾರಿ ಸ್ವಲ್ಪ ದೊಡ್ಡ ಕಾಂಟ್ರವರ್ಸಿಯಲ್ಲೂ ಸಿಲುಕಿದ್ದಾರೆ. ಹಾಗೆ darshan ಅವರು ಮುಂದೆ ಬರುವ ಹಲವಾರು ಸಿನಿಮಾಗಳು ಕಾದು ಕುಂತಿವೆ. ಈಗ ಮುಂದೆ ಬರುವ ಸಿನಿಮಾಗಳ ಬಗ್ಗೆ ಈ ಕೇಸ್ ನಂತರ darshan ಅವರಿಗೆ ಏನು ಎಫೆಕ್ಟ್ ಬೀಳಬಹುದು ಎಂದು ಕಮೆಂಟ್ ಮಾಡಿ ಹೇಳಿ. ಹಾಗೆ ಮುಂದೆ ಸಿಗೋಣ ಮುಂದಿನ ವಿಶೇಷ ಮಾಹಿತಿಯೊಂದಿಗೆ. Thank you.